ಹಾಂ, ಇಟ್ಕೊಳ್ಳಿ. ಹಾಂ.
ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಎಲ್ ಬಿ ಎಸ್ ನಗರದ ಮನೆ ನಂಬರ್ ನೂರ ಹನ್ನೆರಡರಲ್ಲಿ ಮಂಜುಳಮ್ಮ ಮತ್ತು ಬಾಲಕೃಷ್ಣ ನಾಯಕರನ್ನ ನಮ್ಮ ಸ್ನೇಹಿತರೆ ಅವರು ಸ್ವಂತ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಕೊಂಡು ವಾಸ ಮಾಡಿರ್ತಾರೆ. ಎರಡು ಸಾವಿರದ ಆಜುಬಾಜಿನ ಅಂಚಿನಲ್ಲಿ ಮಂಜುಳಮ್ಮ ರವರ ಹತ್ತಿರ ರೂಪಶ್ರೀ ಮತ್ತು ನರಸಿಂಹರೆಡ್ಡಿರವರು ಬಂದು ಮನೆ ಒಂದು ಬಾಡಿಗೆಗೆ ಬೇಕಂತೇಳಿ ಇವ್ರನ್ನ ಕೇಳ್ಕೊಂತಾರೆ. ಆಮೇಲೆ ಮನೆ ಬಾಡಿಗೆ ಕೊಡಕ್ಕಾಗಲ್ಲ ಅಂದಾಗ ಆಮೇಲೆ ಲೀಸ್ಗೆ ಕೊಡಿ ಅಂತ ಕೇಳ್ತಾರೆ. ಲೀಸ್ಗೆ ತಗೊಂತಾರೆ. ಲೀಸ್ಗೆ ತಗೊಂಡು ಅದು ಇವರು ಬಂದು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದವರು. ಮನೆ ತಗೊಂಡ್ರವ್ರು ಯಾರು? ಅವರು ರೆಡ್ಡಿ ಸಮುದಾಯಕ್ಕೆ ಸೇರಿದವರು. ದಲಿತರ ಮನೆಯಲ್ಲಿ ರೆಡ್ಡಿಗಳು ಬಂದ್ಬಿಟ್ಟು ಮನೆ ಬಗ್ಗಿಗೆ ಹಾಕೊಂಡು ಮೊದಲು ಮೂರು ವರ್ಷಗಳ ಕಾಲ ಮನೆಯಲ್ಲಿದ್ದು ಒಂದು ಮ- ಮೂರು ಲಕ್ಷ ಕೊಟ್ಟು ನಂತರ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್, ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದ ಸಮಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಾಗಿ ಯಲಹಂಕ ಉಪನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಮನೆನ ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಬಿಟ್ಟು ಅಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿ ನಂತರ ಇನ್ನೂ ಯಾರೋ ಮಧ್ಯ ಬಂದಂತ ಕೆಲವು ಮಧ್ಯವರ್ತಿಗಳಿಂದ ಇನ್ನೂ ಒಂದೆರಡು ವರ್ಷಗಳ ಕಾಲ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಆ ಮೂರು ಲಕ್ಷಕ್ಕೆ ಬಿಟ್ಟು ಇನ್ನೂ ಐದು ಲಕ್ಷಗಳು ತಗೊಂಡು ಇನ್ನೂ ಎರಡು ವರ್ಷ ಇರ್ತೀವಿ ಅಂತ ಹೇಳ್ತಾರೆ. ಆಯ್ತು ಅಂತೇಳಿ ಮಂಜುಳಮ್ಮ ಅವರು ಮತ್ತೆ ಆಮೇಲೆ ಬಾಲಕೃಷ್ಣ ಅವರು ಮಾನವೀಯತೆ ದೃಷ್ಟಿಯಿಂದ ಎಲ್ಲನೂ ಹೋಗ್ಲಿ ಬಿಡಿ, ಹೆಣ್ಮಕ್ಳಿದ್ದಾರೆ, ಆಮೇಲೆ ಇನ್ನೂ ಅವರು ಏಜ್ಡ್ ಪರ್ಸನ್ ಇದ್ದಾರೆ ಅಂತ ಬಿಡ್ತಾರೆ. ಆ ಬಿಡಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ತಿರ್ಗಾ ಮತ್ತೇನೋ ಬಂದು ಅದೇ ಗೊಂದಲ ಮಾಡ್ಕೊಳೋದು, ತಿರ್ಗಾ ಆಮೇಲೆ ಅಲ್ಲಿ ಅವ್ರಿವ್ರನ್ನ ಕರ್ಕೊಂಬರೋದು, ಮನೆಗಳಲ್ಲಿ ಗಲಾಟೆ ಮಾಡಿಸೋದು, ಒಂದಿದ್ರೆ ಎರಡು ಇದು ಮಾಡೋದು, ಏನೇನೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಬಾಲಕೃಷ್ಣ ನಾಯಕರವರು ಇವ್ರ ಸವಾಸನೆ ಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ಮನೆ ಖಾಲಿ ಮಾಡ್ಸಕ್ಕೆ ವ್ಯವಸ್ಥೆ ಮಾಡಕ್ ಹೋಗ್ತಾರೆ. ಆಮೇಲೆ ಅವ್ರಿಗೆ ಮನೆ ಯಾವಾಗ ನೀವು ಮನೆ ಖಾಲಿ ಮಾಡಿ ಅಂತಂತ ಹೇಳ್ತಾರೋ ಸುಮಾರು ಒಂದು ಹನ್ನೊಂದು ತಿಂಗಳು ಇವ್ರ ಲೀಸ್ ಅಮೌಂಟನ್ನು ಹಿಂತಿರುಗಿಸಲ್ಲ. ಆಮೇಲೆ ಇತ್ತು ತಿಂಗಳಿಗೆ ಇಷ್ಟೊಂದು ಬಾಡಿಗೆನೂ ಇವ್ರು ಕೊಡಲ್ಲ. ಆಮೇಲೆ ಇವ್ರಿಗೆ ಬಾಡಿಗೆ ಕೇಳಕ್ ಹೋದ್ರೆ ಪಾಪ ಅಲ್ಲಿ ಓಡೋಗೋದು ಇಲ್ಲಿ ಓಡೋದು, ಪಾಪ ಇವ್ರ ತಾಯಿ ಬಂದ್ಬಿಟ್ಟು ಪೆರ್ಲಿಸ್ ಆಗ್ಬಿಟ್ಟು ಅವ್ರಿಗೆ ಸ್ವಲ್ಪ ಅನಾರೋಗ್ಯಸ್ಥರಾಗಿದ್ರು, ಅವ್ರು ಓಡಾಡಕ್ಕೂ ಆಗ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿನೂ ಸಹ ಅವ್ರು ಏನೋ ಕಷ್ಟ ಸುಖ ನೋಡ್ಕೊಂಡು ಅವ್ರ ಪಾಡಿಗೆ ಅವರಿದ್ರೆ ಇವ್ರ ಪಾಡಿಗೆ ಇವ್ರು ಇದ್ಕೊಂಡು ಹೋಗ್ತಾರೆ. ಈ ಒಂದು ವಿಚಾರ ಗೊತ್ತಾಗಿ, ಯಾಕಂದ್ರೆ ಕಾನೂನು ಚೌಕಟ್ಟಲ್ಲಿ ಇವರೇ ದುಡ್ಡುಗಳು ಕೊಟ್ಬಿಟ್ಟು ನಿಮ್ ಮನೆ ನೀವು ಖಾಲಿ ಮಾಡ್ಕೊಂಡು ಹೋಗಿ ಅಂತೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಮುಖಾಂತರ ಕೆಲಸ ಆಗ್ಲಿ ಅಂತಂತೇಳಿ ಅವ್ರಿಗೆ ಅನುಕೂಲ ಆಗ್ಲಿ ಅಂತಂತೇಳಿ ಇವರೇ ಮೊರೆ ಹೋದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದು ಈ ಎರಡು ತಿಂಗಳು ಮುಂದೆಗಡೆನೆ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಎಲ್ಲ ಬರ್ಕೊಟ್ಬಿಟ್ಟು ರೂಪಶ್ರೀ ಮತ್ತೆ ನರಸಿಂಹರೆಡ್ಡಿ ಬರ್ಕೊಟ್ಬಿಟ್ಟು ಇವ್ರ ಕಡೆಯಿಂದ ಕೆಲವು ದಿನಗಳಾದ್ಮೇಲೆ ಐದು ಲಕ್ಷ ದುಡ್ಡನ್ನು ಇಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ಇವ್ರ ಮನೆ ಹತ್ರ ಹೋಗಿ ಇವ್ರಿಗೆ ಜಾತಿ ನಿಂದನೆಗಳು ಮಾಡಿ ಗಲಾಟೆ ಮಾಡಿ ಆ ಇದ್ರಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಹಿಂದೆ ನಾವು ಪತ್ರಿಕಾಗೋಷ್ಠಿ ಕರೆದ ಮುಖಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಅದ್ರಲ್ಲಿ ಇನ್ವಾಲ್ವ್ ಆಗಿದ್ರೆ ಅಂತ ಗೊತ್ತಾಗಿ ತಿರ್ಗಾ ಆಮೇಲೆ ಅವರೆಲ್ಲ ಅವರ ಸಮುದಾಯದವ್ರಿಗೆ ಸಹಾಯ ಮಾಡ್ತಾರೆ ಅಂತ ಗೊತ್ತಾದ ಕೂಡಲೇ ನಾವು ಹೋರಾಟ ಮಾಡಕ್ ಮುಂದಾದ ಕೂಡಲೇನೆ ಅವ್ರ ಮೇಲೆ S C S T case ದೂರು ದಾಖಲು ಮಾಡಿದ್ರು. ದೂರು ದಾಖಲು ನಂತರ ಆರೋಪಿಗಳನ್ನ ಬಂಧಿಸಕ್ಕೆ ಇದೇ ಇನ್ಸ್ಪೆಕ್ಟರ್ ಅವರು ಒಬ್ಬ ಮಹೇಶ್ ಅನ್ನೋ ಎ ಎಸ್ ಐ ಅವ್ರನ್ನ ಮತ್ತೆ ಇನ್ನಿತರನ್ನ ಬಿಟ್ಬಿಟ್ಟು ಅವ್ರನ್ನ ಆರೋಪಿಗಳು ಹಿಡಿದ ತಕ್ಷಣನೇ ತಿರುಗಿ ಇವರೇ ಡೈರೆಕ್ಷನ್ ಕೊಟ್ಟು ಆರೋಪಿಗಳನ್ನ ಬಿಟ್ಟು ಕಳಿಸಿದ್ದಾರೆ. ಇದು ಕಾನೂನು ಬಾಹಿರವಾಗಿರ್ತದೆ. ಈ ಪೊಲೀಸ್ ಅಧಿಕಾರಿಗಳು ಏನು ಎಸ್ ಸಿ ಎಸ್ ಟಿ ಕೇಸ್ಗಳಂದ್ರೆ ಏನು ಉದ್ಯೋಗ ಅನ್ಕೊಂಡವ್ರು ಇವರು. ಸುಮ್ಮನೆ ಏನೊಂದು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಕಾನೂನು ಚೌಕಟ್ಟಲ್ಲಿ ಅವ್ರಿಗೇನು ಪನಿಷ್ಮೆಂಟ್ ಕೊಡ್ಬೇಕು ಅದು ವ್ಯವಸ್ಥಿತವಾಗಬೇಕು. ಸುಮ್ಮನೆ ನಮ್ಮಲ್ಲಿ ಅಟ್ರಾಸಿಟಿ ಕೇಸ್ಗಳು ನೀವು ತಗೊಳೋದು, ಎಫ್ ಐ ಆರ್ ಮಾಡೋದು, ಸವರ್ಣೀಯರ ಹತ್ರ ನೀವು ಅದನ್ನ ಹಣದ ವ್ಯವಹಾರಗಳು ಮಾಡ್ಕೊಂಡು ಅವ್ರನ್ನ ಯಾಕೆ ಬಿಟ್ಟು ಕಳ್ಸಿರ್ತೀರಾ? ಕಾನೂನು ಚೌಕಟ್ಟಲ್ಲಿ ಜೈಲ್ ಕಟ್ಟಿ ಆಮೇಲೆ ಇವ್ರ ಮನೆನೂ ಖಾಲಿ ಮಾಡ್ಸಕ್ ಬಿಡ್ದಿರಾನೆ ವ್ಯವಸ್ಥೆ ಇದ್ ಮಾಡ್ದಾನೆ ನೀವೇ ಹೋಗ್ಬಿಟ್ಟು ಆ ರೂಪಶ್ರೀ ಅವ್ರಿಗೆ ಹೇಳ್ಕೊಟ್ಟು ಸಿಟಿ ಸಿವಿಲ್ ಕೋರ್ಟಿಂದ ನೋಟಿಸ್ ಕಳಿಸ್ತೀರಲ್ಲ, ಮನೆ ಖಾಲಿ ಮಾಡಬಾರ್ದು, ನಮ್ಗೆ ಮನೆಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ. ನಿಮ್ದು ಅವ್ರದ ಮನೆ ಅದು, ದಲಿತರ ಮನೆ ಪಾಪ ನೊಂದಂತ ಇವ್ರಿಗೆ ಅವ್ರ ಮನೆ ಬಿಡ್ಸ್ಕೊಡಿ ಅಂತ ನಾವ್ ನ್ಯಾಯ ಕೊಡಕ್ ಹೋದ್ರೆ ಅವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಅವ್ರನ್ನ ಆರೋಪಿಗಳಿಗೆ ಜೈಲ್ಗೆ ಹೊಡೆದಿರಿ, ಏನ್ ಇದ್ ಮಾಡಿದಿರಾ? ವಿತೌಟ್ ಪರ್ಮಿಷನ್ ಅಲ್ಲಿ ಅವ್ರನ್ನೇ ಸ್ಟೇಷನ್ ಕರೆಸಿ ವಿಚಾರಣೆನ ಮಾಡ್ದಾನೆ ಆರೋಪಿ ಸ್ಥಾನದಲ್ದಿರ ನೀವ್ ಯಾಕೆ ಅವ್ರನ್ನ ಬಂಧಿಸ್ದಿರೋ ತಿರ್ಗಿ ಆಚೆ ಕಡೆ ಕಳಿಸ್ತೀರಿ ನೀವು? ಇವೆಲ್ಲ ಮಾಡೋದು ತಪ್ಪಲ್ವಾ? ಈ ಒಂದು ವಿಚಾರದಲ್ಲಿ ನಾವು ಹದಿನಾರನೇ ತಾರೀಕು ಒಂದು ಬೃಹತ್ ತಮಟೆ ಚಳವಳಿ ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ವಿ. ಈ ಮಳೆಯ ಕಾರಣಾಂತರದಿಂದ, ಕೆಲವೊಂದು ಕಾರಣಾಂತರದಿಂದ ಈ ಒಂದು ಹೋರಾಟವನ್ನ ಇಪ್ಪತ್ತ್ ಮೂರನೇ ತಾರೀಕು ಮಾಡ್ತಾ ಇದ್ವಿ. ಇನ್ನೊಂದು ವಾರ ಎಕ್ಸ್ಟೆನ್ಷನ್ ಮಾಡಿ ಮಾಡ್ತಾ ಇದ್ವಿ. ಅಷ್ಟರೊಳಗಡೆ ಏನಾದ್ರೂ ಪೊಲೀಸ್ ಅಧಿಕಾರಿಗಳು ಆರೋಪಿಗಳು ಬಂಧಿಸದೆ ಮತ್ತೆ ಆಮೇಲೆ ಆರೋಪಿಗಳು ಬಂಧಿಸಲು ವಿಫಲರಾಗಿರುವಂತ ಎ ಎಸ್ ಐ ಮಹೇಶ್ ಅವರನ್ನೇನಾದ್ರೂ ಅಮಾನತ್ಗೊಳಿಸಿಲ್ಲ ಅಂದ್ರೆ ನಾವು ಅಧಿಕಾರಿಗಳು ಗೊಳಿಸ್ಬೇಕು, ಅಮಾನತ್ ಮಾಡ್ಬೇಕು, ಮೇಲಿನ ಅಧಿಕಾರಿಗಳು ಗಮನಕ್ಕೆ ತರಬೇಕು. ಇದೆಲ್ಲ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಉಗ್ರವಾದ ಹೋರಾಟವನ್ನು ಇಪ್ಪತ್ತ್ ಮೂರು ಮಾಡೇ ಮಾಡ್ತೀವಿ, ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ. ಇದು ಪೊಲೀಸ್ ಅಧಿಕಾರಿಗಳು ಕೊಡ್ತಾರಂತ ನಾವು ಎಚ್ಚರಿಕೆಯ ಪತ್ರಿಕಾಗೋಷ್ಠಿ. ಯಾಕಂದ್ರೆ ಈ ವಿಚಾರಕ್ಕೆ ಯಾವುದಕ್ಕೂ ಮಣಿಬಾರ್ದು. ನೀವೇನು ಎಸ್ ಸಿ ಎಸ್ ಟಿ ಕೇಸ್ಗಳಂದ್ರೆ ತಮಾಷೆ ತಿಳ್ಕೊಂಡು ಹೋಗ್ಬಿಟ್ರೆ ಅದಕ್ಕೆ ಬಹಳ ಇದಿದೆ. ನೀವೇ ನೋಡಿದ್ದೀರಾ, ಆಗಿರೋ ಸತ್ಯಾಂಶನೆಲ್ಲ ಇದ್ ಮಾಡಿದೀರಾ. ಆಮೇಲೆ ಡಿ ಸಿ ಬಿ ಸಾಹೇಬ್ರ ಹತ್ರ ಹೋಗಿದ್ದೀರಿ, ಎಸ್ ಸಿ ಎಸ್ ಟಿ cell ಹತ್ರ ಹೋಗಿದ್ದೀವಿ, ಎ ಸಿ ಬಿ ಸಾಹೇಬ್ರು ಬಂದ್ಬಿಟ್ಟೆಲ್ಲ ತನಿಖೆಯನ್ನ ಮಾಡೋರೆ, ಮಾಜಾರ್ ಮಾಡಿದ್ದಾರೆ. ವ್ಯವಸ್ಥಿತವಾದಂತ ಅವರೇ ವಿಡಿಯೋಗಳು ಮಾಡ್ಕೊಂಡು ಹೇಳಿರೋದನ್ನ ಅವ್ರ ಮುಂದೆನೆ ವಿಡಿಯೋ ಮಾಡ್ಕೊಂಡು ಚಾರ್ಜ್ ಶೀಟ್ಗೆ ಏನ್ ಮಾಡ್ಬೇಕು ವ್ಯವಸ್ಥಿತವೆಲ್ಲ ಮಾಡಿದ್ದೀರಾ. ಅದೆಲ್ಲ ಧನ್ಯವಾದಗಳು ನಿಮ್ಗೆ. ಆರೋಪಿಗಳು ನೀವು ಯಾಕೆ ಬಂಧಿಸ್ಲಿಲ್ಲ? ಇಲ್ಲ ನಮ್ಮವ್ರ ಮೇಲೆ ನಾನು ಒಂದು ಎಫ್ ಐ ಆರ್ ಏನಾಗಿದೆ ನೀವು ನಮ್ಮನ್ನ ಬಿಡ್ತಾ ಇದ್ದೀರಾ.
ಯಾಕೆ ನೀವು ದಲಿತರಿಗೊಂದು ನ್ಯಾಯ, ಸವರ್ಣೀಯರಿಗೊಂದು ನ್ಯಾಯ, ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಿ? ದಯವಿಟ್ಟು ಅದೆಲ್ಲ ಮಾಡಕ್ ಹೋಗ್ಬಿಟ್ರೆ ನಿಮ್ಮ ಮೇಲೆ ಬಹಳ ನಮ್ಗೆ ವಿಶ್ವಾಸ ಇದೆ. ಆ ವಿಶ್ವಾಸನ ಮುರಿಯಾಚಕ್ಕೆ ಮಾಡ್ಕೊಳಕ್ ಹೋಗ್ಬಿಟ್ರೆ ದಯವಿಟ್ಟು ಈ ಒಂದು ವ್ಯವಸ್ಥಿತವಾಗಿ ಇದೊಂದು ಕೆಲಸ ಆಗ್ಬೇಕಂತ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲಾ ವಿಚಾರಗಳನ್ನ ಪ್ರಚಾರ ಮಾಡಿ ನಮ್ಮ ಬಾ ಬಾಲಕೃಷ್ಣ ನಾಯಕ್ ಮತ್ತೆ ಮಂಜುಳಾ ಅವ್ರಿಗೆ ನ್ಯಾಯ ಸಿಗ್ಬೇಕಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದು ಎರಡು ಮಾತು.
ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ನಾವಿವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡೋದು, ಒತ್ತಾಯ ಮಾಡೋದು ಏನಂತಂದ್ರೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ದಲಿತರ ಎಡಗೈ ವರ್ಗದ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದ್ರು ಸಹ ಸರ್ಕಾರದವರು ಕೂಡ ಈ ಈ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಆಗಿರ್ತಕ್ಕಂಥ ವರ್ಗೀಕರಣದ ಬಗ್ಗೆ ತಕ್ಷಣ ಮಾಡ್ತೀವಂತ ಹೇಳಿದ್ರು ಸಹ ವಿನಾಕಾರಣ ವಿಳಂಬ ಧೋರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾವು ಇಡೀ ದಲಿತ ಸಮುದಾಯ ನಾವು ಅದನ್ನು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಈ ಈ ವರ್ಗೀಕರಣ ವಿರುದ್ಧ ಸರ್ಕಾರ ಏನ್ ವಿಳಂಬ ಧೋರಣೆ ಮಾಡ್ತಾ ಇದೆ ಅದರ ವಿರುದ್ಧ ನಾವು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳೆ ಎಲ್ಲ ಇಡೀ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳ ಮನೆಗಳ ಮುಂದೆ ತಂತಿ ಚಳವಳಿ ಹೂಡೋ ಹೂಡೋದ್ರ ಮುಖಾಂತರ ನಾವು ಸರ್ಕಾರವನ್ನು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ವರ್ಗೀಕರಣ ಆಗ್ಲೇಬೇಕು ಅಂತ ಸರ್ಕಾರ ಈಗಾಗಲೇ ಬೆಳಗಾಮಲ್ಲಿ ಏನು ಸೆಷನ್ ನಡೆಸ್ತಾ ಇದೆ, ಆ ಸೆಷನ್ ದಲ್ಲಿ ಈಗಾಗಲೇ ನಾವು ಅನೇಕ ಬಾರಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ವಿ. ಈಗಲೂ ಸಹ ನಾಳೆಯಿಂದ ಕೂಡ ನಾಳೆ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ, ವರ್ಗೀಕರಣ ಆಗ್ಲೇಬೇಕು ಅನ್ನೋದು ನಮ್ಮ ಒತ್ತಾಯ.
ಇದು
ಸೊ ಇದ್ರ ಬಗ್ಗೆ ಸ್ವಲ್ಪ ವಿಶೇಷವಾಗಿ ಸಭೆಗೆ ತಿಳಿಸಿ.
ಇದು ಒಳಗಿನ ಉದ್ದೇಶ ಅಂತೂ ನಮ್ಗಿನ್ನೂ ಏನು ಗೊತ್ತಾಗಿಲ್ಲ. ಒಂದು ಎರಡನೇದು, ನರಸಿಂಹ ರೆಡ್ಡಿ ಹೇಳ್ಕೊಂಡಿರಂಗೆನೆ ಸುಧಾಕರ್ ರೆಡ್ಡಿ ಅವರು ನಮ್ಮ ರಿಲೇಷನ್ ಆಗ್ಬೇಕು, ನಾನು ಆಲ್ರೆಡಿ ಒಂದ್ ಲಕ್ಷ ಕೊಟ್ಟು ಕೊಟ್ಟಿದ್ದೀನಿ ಅವ್ರಿಗೆ ಅಂತ ಹೇಳ್ಕೊಂಡಿದ್ದಾರೆ. ಆ ಎಫ್ ಐ ಆರ್ ಆಗಿ ಮಾನೇ ದಿವಸಕ್ಕೆ ಸುಧಾ ಇವರು ಸುಧಾಕರ್ ರೆಡ್ಡಿ ಇನ್ಸ್ಪೆಕ್ಟ್ರು ಕೆಲವು ಅಧಿಕಾರಿಗಳನ್ನ ನೇಮಿಸಿದಾಗ ಸುರ್ದೇಂಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿನ ಬಂಧಿಸ್ತಾರೆ. ಸುರ್ದೇಂಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿ ಮನೆಗಿದ್ದಾಗ ಬಂಧಿಸ್ತಾರೆ. ಬಂಧಿಸ್ಕೊಂಡ್ಬಂದ್ ಆಚೆ ಅಲ್ಲಿ ಮಾತಾಡ್ಕೊಂಡು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತಾರೆ ಇವರು. ಯಾರು ಬಂಧಿಸಂತ ಎ ಎಸ್ ಐ ಅವರು. ಎ ಎಸ್ ಐ ಬಂಧಿಸಿದ ಎ ಎಸ್ ಐ ಫೋನ್ ಮಾಡ್ಮೇಲೆ ಇನ್ಸ್ಪೆಕ್ಟರ್ ಸುಧಾಕರ್ ರೆಡ್ಡಿ ಅವರು ಅವ್ರು ಬಿಟ್ಟು ಬಂದ್ಬಿಡ್ರಿ ಪರವಾಗಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಇದನ್ನ ನೋಡಿದ ಸಾಕ್ಷಿಗಳು ಇದೆ, ನೋಡಿದ ಸಾಕ್ಷಿಗಳು ಇದ್ದಾರೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಆ ನಮ್ಮ ಜೆ ಬಿ ಇವರು ಇವರು ನಮ್ಮ ಮುನಿಕೃಷ್ಣ ಅವರು ಎಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ ಆಲ್ರೆಡಿ. ಕಮಿಷನರ್ ಕೊಟ್ಟಿದೀವಿ, ಆಮೇಲೆ ಡಿ ಸಿ ಬಿ ಅವ್ರು ಕೊಟ್ಟಿದೀವಿ. ಬಟ್ ಇಲ್ಲಿ ಏನಂದ್ರೆ ಅರೆಸ್ಟ್ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಅದು ಒಂದು ಜಾತಿವಾದ ಇರ್ಬೋದು, ಇಬ್ರು ರೆಡ್ಡಿಗಳು ಇಬ್ರು ರೆಡ್ಡಿಗಳು ಇರ್ಬೋದು, ಅದೊಂದು ವಿಚಾರ ಇರ್ಬೋದು, ಇಲ್ಲ ಒಂದ್ ಲಕ್ಷ ದುಡ್ಡು ಇರ್ಬೋದು, ಇದು ಅವ್ರದ್ದು ಇದಿರ್ತದೆ.
ಈಗ ಒಂದ್ ಲಕ್ಷ ದುಡ್ಡು ಅಂತ ಹೇಳ್ತಾರೆ ನಿಮ್ಮ ಹತ್ರ ಏನಾದ್ರು ಆಧಾರ
ಸಾಕ್ಷಿ ನೋಡಿ, ಖುದ್ದಾಗಿ ನರಸಿಂಹರೆಡ್ಡಿನೇ ನಮ್ಮ ಏರಿಯಾದಲ್ಲಿ ಹೇಳ್ಕೊಂಡಿದ್ದಾರೆ. ಖುದ್ದಾಗಿ ನರಸಿಂಹರೆಡ್ಡಿ ಅವರೇನೆ ಒಂದು ಲಕ್ಷ ರೂಪಾಯಿ ನಾನು ದುಡ್ಡು ಕೊಟ್ಟಿದ್ದೀನಿ ಸುಧಾಕರ್ ರೆಡ್ಡಿಗೆ ಅಂದ್ಬಿಟ್ಟು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಹೇಳಿಕೆ ಸಾಕ್ಷಿಗಳು ಇದ್ದಾರೆ, ಅದಕ್ಕೆ ಸಾಕ್ಷಿಗಳು ಇದ್ದಾರೆ.
ಸರಿ, ಈಗ ನೀವು ಮುಂದಿನ ನಡೆ ಏನು ಅಂದ್ರೆ ಬರೇ ಮನೆ ಖಾಲಿ ಮಾಡಿಸ್ಬೇಕು, ಪ್ಲಸ್ ಅವರಿಗೆ ಶಿಕ್ಷೆನೂ ಆಗ್ಬೇಕು. ಯಾಕಂದ್ರೆ ಅವ್ರು ನಿಮ್ಗೆ ತೊಂದರೆ ಕೊಟ್ಟಿದ್ದಾರೆ, ಆ ತೊಂದರೆ ಕೊಟ್ಟವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಸೊ ಅವ್ರಿಗೆ ಕಾನೂನುಬದ್ಧವಾಗಿ ಅದು ಏನ್ ಶಿಕ್ಷೆ ಆಗ್ಬೇಕು, ಅದು ಶಿಕ್ಷೆ ಆಗ್ಬೇಕು.
ಖಂಡಿತ
ಮನೆ ಹತ್ರ ಅವ್ರು ಖಾಲಿ ಮಾಡಿ ಕೊಡ್ಲೇಬೇಕು, ಖಂಡಿತ ಕೊಡ್ಬೇಕು.
ಖಂಡಿತ ಖಂಡಿತ. ಅವರು ಮನೆ
ಯಾಕಂದ್ರೆ ಅದು ನಿಮ್ಮ ಸ್ವಂತ ಮನೆ ಇರೋದ್ರಿಂದ ನಿಮಗೆ ಅದು ನಿಮ್ಮ ನೀವೇ ಸ್ವಂತ ಕೈಯಿಂದ ಕಟ್ಟಿದ್ದು ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿನ ಅದು?
ಅದು ನಮ್ಮ ತಾಯಿಯವರ ಆಸ್ತಿ, ಅದು ನಮ್ಮ ತಾಯಿ ತಾಯಿಯವರ ಆಸ್ತಿ ಅದು.
ತಾಯಿಯವರ ಅಂದ್ರೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ, ನಿಮ್ಮ ಪಿತ್ರಾರ್ಜಿತ ಆಸ್ತಿ.
ಹೌದು,
ಸೊ ನಿಮ್ಮ ಸ್ವಂತ ಆಸ್ತಿ ಇರೋದ್ರಿಂದ ಅವ್ರ ಮನೆಯಂತ್ರ ಖಾಲಿ ಮಾಡಿಕೊಡ್ಲೇಬೇಕು. ಎರಡನೇದ್ದು ಅವ್ರಿಗೆ ಕಾಯ್ದೆ ಕಾನೂನಿನ ಚೌಕಟ್ಟೆ ಇದ್ರ ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆನೂ ಆಗ್ಬೇಕು. ಅದು ಅದು ನಿಮ್ಮ ಒಂದು ಬೇಡಿಕೆ ಅಂತ ನಾವು ಅನ್ಕೋತೀವಿ.
ಆಗ್ಬೇಕು
ಇದನ್ನು ಪಡ್ಕೊಳ್ಳಿಕ್ಕೆ ನಿಮ್ಮ ಮುಂದಿನ ಆ, ನಡೆ ಏನು?
ಸರ್. ಮುಂದಿನ ನಡೆ ಏನಂದ್ರೆ, ಇದನ್ನ ಆಲ್ರೆಡಿ ನಾವು ದೊಡ್ಡ ದೊಡ್ಡ ಅಧಿಕಾರಿಗಳು ಹೇಳಿದೀವಿ. ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದಾರೆ. ಯಾರಿಗೆ? ಡಿ ಸಿ ಪಿ ಸಾಹೇಬ್ರಿಗೆ, ಸಿ ಪಿ ಸಾಹೇಬ್ರು ಬಂದು ಡೈರೆಕ್ಷನ್ ಕೊಟ್ಟಿದ್ದಾರೆ, ಕೂಡಲೇ ಏನ್ ಮಾಡಿ ಮಾಡಿ ಅಂತ. ಡಿ ಸಿ ಪಿ ಸಾಹೇಬರು, ನರಸಿಂಹಮೂರ್ತಿ ಇವರು ಇನ್ಸ್ಪೆಕ್ಟರ್, ಇವರು ಎ ಸಿ ಪಿ ಅವರು ಡೈರೆಕ್ಷನ್ ಕೊಟ್ಟಿದ್ದಾರೆ. ನಮ್ಮ ಮುಂದೆ ಕಣ್ಣೋತ್ಸವ ಮಾತ್ಕೊಂಡು ಮಾಡ್ಬಿಟ್ಟು ನಮ್ಮನ್ನ ದಿಕ್ ತಪ್ಪಿಸಿದ್ದಾರೆ. ಇಲ್ಲಿ ನಮ್ಮನ್ನ ದಿಕ್ ತಪ್ಪಿಸ್ಬಿಟ್ಟು ನಾವು ಸಿ ಡಿ ಆರ್ ಹಾಕಿದೀವಿ, ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಹಾಕಕ್ಕೆ ಕಂಪ್ಲೇಂಟ್ ಕೊಟ್ಟು ನಲವತ್ತೆಂಟು ದಿವಸ ಆದ್ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಾ. ಎಫ್ ಐ ಆರ್ ಹಾಕಿ ಇಪ್ಪತ್ತೇಳು ದಿವಸ ಆದ್ರೂ ಒಬ್ಬ ಆರೋಪಿಗೆ ಅರೆಸ್ಟ್ ಮಾಡಲ್ಲ. ಒಂದು. ಎರಡನೇದು, ಇದೇ ಒಂದು ನಾನೊಂದು ಈ ಸುಧಾಕರ್ ರೆಡ್ಡಿ ಬಂದಾಗ ನಾನು ಕೇಸ್ ಅಟೆಂಡ್ ಮಾಡ್ತೀನಿ. ದಲಿತ ಹುಡುಗಿಗೆ ಒಂದು ಅನ್ಯಾಯ ಆಗಿರ್ತದೆ. ಒಬ್ಬ ಸೇಟು ಹೋಗ್ಬಿಟ್ಟು ಬೆಳಗ್ಗೆ ಸ್ಟೇಷನ್ ಅಲ್ಲಿ ಒಂದು ಲಿಖಿತ ಇಲ್ಲಿ ಕಂಪ್ಲೇಂಟ್ ಇಲ್ದಂಗೆ ಸುಧಾಕರ್ ರೆಡ್ಡಿ ಅಂತ ಇದು ನನ್ನ ಮಗ ಒಂದು ದಲಿತ ಹುಡುಗಿ ಕರ್ಕೊಂಡು ಓಡೋಗಿದ್ದಾನೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಡ್ತಾರೆ. ಇಮಿಡಿಯೇಟ್ಲಿ ಆರ್ ಜನ ಆರ್ ಜನ ಕ್ರೈಮ್ ಅವ್ರನ್ನ ನೇಮಕ ಮಾಡಿ ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದು ನಾಲ್ಕು ಗಂಟೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ನಾಲ್ಕು ಗಂಟೆ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾರೆ, ವಿತೌಟ್ ಕಂಪ್ಲೇಂಟ್ ವಿತೌಟ್ ಕಂಪ್ಲೇಂಟ್. ಆ ದಲಿತ ಹುಡುಗಿಗೆ ಆ ಇಲ್ದಿರೋ ಬಲ್ದಿರೋ ಸುಳ್ಳು ಹೇಳಿ ಅವ್ರ ಅವ್ರ ಅಂಗಡಿಯಿಂದ ಚಿನ್ನ ಕರ್ಕೊಂಡು ಹೋಗಿದೆ ಅಂತ ಹೇಳಿ ಆ ಹುಡುಗಿ ಅನ್ಯಾಯ ಮಾಡಿ ಕಳಿಸ್ತಾರೆ. ಒಂದು ವಿತೌಟ್ ಕಂಪ್ಲೇಂಟ್ ಒಬ್ಬ ಸೇಟುಗೆ ನೀವು ಅಷ್ಟು ಇದ್ ಮಾಡ್ತೀರ ಅಂದ್ರೆ, ನಾವು ಕಂಪ್ಲೇಂಟ್ ಕೊಟ್ಟು ಒಬ್ಬ ಆರೋಪಿ ನಾವು ಹಿಡಿತಾ ಇಲ್ಲ ಅಂದ್ರೆ, ಹಂಗಂದ್ರೆ ಇಲ್ಲಿಗೆ ದುಡ್ಡಿಗೆ ಮಾತ್ರ ಬೆಲೆ. ಆಮೇಲೆ ನಾನ್ ನೋಡಿದಂತ ಯಲಹಂಕ ಸ್ಟೇಷನ್ ಇವಾಗಿಲ್ಲ, ಅವಾಗ ನ್ಯಾಯಗಳಿದ್ವು, ಇವಾಗ ಓನ್ಲಿ ಮಾಫಿಯಾ ಆಗ್ಬಿಟ್ಟಿದೆ ಅಲ್ಲಿ. ಸ್ಟೇಷನ್ ಅಲ್ಲಿ ಬರೇ ಮಾಫಿಯಾ ಸೆಟ್ಲ್ಮೆಂಟ್, ಅದಕ್ಕೆ ಮಾತ್ರ ಅಲ್ಲಿ ಮರ್ಯಾದೆ, ಬೇರೆ ಯಾವ್ದಕ್ಕೂ ಮರ್ಯಾದೆ ಇಲ್ಲ ಅದಕ್ಕೆ. ಅದಕ್ಕೆ ಈ ಸಲ ಏನಾನ ಈ ನಮ್ಮ ಮಾಧ್ಯಮ ಮುಖಾಂತರ ಅವ್ರೇನಾದ್ರು ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹೋರಾಟನ ಅತಿ ಭಯಂಕರವಾಗಿ ಇಟ್ಟದ ಇದನ್ನ.
ಸರ್, ಈಗ ಇವ್ರ ನಡೆ ಎಲ್ಲ ನೋಡ್ತಿದ್ರೆ ಯಾವ್ದೋ ಬಲವಾದ ಕೈ ನಿಮ್ಮ ಆಸ್ತಿ ಆಕ್ರಮಣ ಮಾಡ್ಕೊಳ್ಳೋಕೆ ಏನಾದ್ರು ಮಾಡ್ತಿದ್ದಾರೆ.
ಹೌದು, ಇದನ್ನು ಆಲ್ರೆಡಿ ನರಸಿಂಹರೆಡ್ಡಿ ಮಾತುಕತೆ ನಡೆಸಿದ್ದಾರೆ. ಯಾಕಂದ್ರೆ ನಾನು ಒಂದ್ ಸ್ವಲ್ಪ ದಿವಸ ಊರಲ್ಲಿಲ್ಲ. ನಮ್ಮ ತಾಯಿಗೆ ಹತ್ರ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಟೈಪ್ ಅಲ್ಲಿ ಏನೋ ನೋಟಿಸ್ ಕೊಡೋ ಟೈಪ್ ಅಲ್ಲಿ ಯಾರು ಕಳಿಸಿ ಸಿಗ್ನೇಚರ್ ಮಾಡಿ ಅಂತ ಹೇಳಿದ್ದಾರೆ. ನಮ್ಮ ತಾಯಿ ಮಾಡಿಲ್ಲ. ಆಮೇಲೆ ಈ ಬಿಲ್ಡಿಂಗ್ ನಾನು ಹದಿನೆಂಟು ಲಕ್ಷ ನಾನು ತಗೊಂಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಫಸ್ಟ್ ಆಫ್ ಆಲ್ ನಾವು ಲಿಖಿತದಲ್ಲಿ ಯಾರು ಬರ್ಕೊಟ್ಟಿಲ್ಲ, ನಮ್ಗೆ ಏನು ಮಾಡ್ಕೊಟ್ಟಿಲ್ಲ ಅವ್ರಿಗೆ. ಲೀಸ್ ಪೀರಿಯಡ್ ಮುಗಿದ್ಮೇಲೂ ನಮ್ಮ ಮನೆ ಖಾಲಿ ಮಾಡಿ ಅಂದಿದ್ದಕ್ಕೆ ನಮ್ಮ ಮೇಲೆ ಗಲಾಟೆಗೆ ಬಂದಿರೋದು. ಬಟ್ ನಮ್ಮ ನಮ್ಮ ಜಾಗ ಹೊಡೆಯಕ್ಕೆ ರೆಡಿ ಮಾಡಿದಾರ. ಅದಕ್ಕೆ ಕೆಲವು ಅಲ್ಲಿ ಲೋಕಲ್ ಅವರು ಸಪೋರ್ಟ್ ಇದೆ, ಆಮೇಲೆ ಅದಕ್ಕೆ ಈಗ ನಮ್ಮ ಅಧಿಕಾರಿಗಳು ಸಪೋರ್ಟ್.